I believe I By my friend, the Prime Minister of Bihar, who spoke yesterday in this assembly.
ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ, ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಮುಳಬಾಗಿಲು ಇವರ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಭಾರತ ದೇಶದ ಸಂವಿಧಾನವನ್ನ ಅಂಗೀಕರಿಸಿಕೊಂಡ ಒಂದು ದಿನದ ಪ್ರಯುಕ್ತ ಸಂವಿಧಾನ ಜಾಗೃತಿ ಸಭೆಯನ್ನ ನಾವು ಹಿಂದಿನ ದಿನ ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವೆಂಕಟಲಕ್ಷ್ಮಮ್ಮನವರು ಆಗಮಿಸಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪಾರತು ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ.
ಸಮಾಜ ಕಲ್ಯಾಣ ಇಲಾಖೆ. ಇಲ್ಲಿ ನಾನು ಈಗಾಗಲೇ ಕೋಲಾರ ಜಿಲ್ಲೆಯಿಂದ ಏನು 26ನೇ ತಾರೀಕು ಪ್ರಾರಂಭ ಮಾಡಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸದರಿ ನಮ್ಮ ಮಂಜಣ್ಣ ಅವರು, MLA ಅವರು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ CEO, ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅವರ ಒಂದು ಆಶೀರ್ವಾದ ಹಾಗೂ ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಇಲ್ಲಿವರೆಗೂ ಬಂದಿದೆ. ಆದರೂ ಕೂಡ ಇಷ್ಟೊತ್ತಲ್ಲಿ ನಾವು ಯಾವ 6 ಗಂಟೆಗೆ ಮುಗಿಸ್ತಾ ಇರ್ತಕ್ಕಂಥದ್ದು ಕಾರ್ಯಕ್ರಮ ಕೋಲಾರ ಜಿಲ್ಲೆಯಲ್ಲಿ ಕಂಡಿರ್ತಕ್ಕಂಥದ್ದು. ಇಷ್ಟೊತ್ತು ತಡ ಆದರೂ ಕೂಡ, ಯಾಕಂದ್ರೆ ಆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಅಡಚಣೆಗಳಿಂದ ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನು ನಾನು ಪ್ರಥಮ ಬಾರಿಗೆ ನಿಮ್ಮನ್ನ ಕೇಳಿಕೊಳ್ತೇನೆ. ಈಗ ಯಾಕೆ ಇದು ಸಂವಿಧಾನದ ಜಾಗೃತಿ ಜಾಥಾ ಅಂತಕ್ಕಂಥದ್ದು ಕಾರ್ಯಕ್ರಮ ಅಂತಕ್ಕಂಥದ್ದು ಅಂತ ಹೇಳಿದ್ರೆ, ಪ್ರಥಮವಾಗಿ ಮೊದಲನೇದಾಗಿ ಈ ಕಾರ್ಯಕ್ರಮ ಅಂದ್ರೆ ಏನು, ಇದರ ಉದ್ದೇಶ ಏನು, ಇದರ ಆಶಯಗಳಂತಕ್ಕಂಥದ್ದು ತಮಗೆ ಮೊದಲನೇದಾಗಿ ನಮಗೆ ಗೊತ್ತಾಗಬೇಕಾಗಂತ ವಿಚಾರ. ನಾವು ಹಿಂದಿನ ಚರಿತ್ರೆಯನ್ನ ನೋಡಿದಾಗ ನಮ್ಮ ಅಪ್ಪಂದರು, ನಮ್ಮ ತಾತಂದರು, ಅವರ ತಾತಂದರು, ಯಾಕೆಂದ್ರೆ ಕನ್ನಡ ಯಾರು ಗೊತ್ತಿದೆಯಲ್ಲ ಮತ್ತು ಗೊತ್ತಿಲ್ಲ ನನಗೆ, ತೆಲುಗಲ್ಲಿ ಕೂಡ ಹೇಳಲಿಕ್ಕೆ ಆಗೋದಿಲ್ಲ, ಸಮಯಾವಕಾಶ ಕಡಿಮೆ ಇರೋದ್ರಿಂದ. ಯಾರಾದರೂ ನೋಡಿದ್ರೆ ಹಿಂದಿನ ಕಾಲದಲ್ಲಿ ಇಂಗ್ಲೀಷ್ ಅವರು ಇದ್ರಂತೆ, ಫ್ರೆಂಚರವರು ಇದ್ರಂತೆ, ಡಚ್ರು ಇದ್ರಂತೆ, ಅಥವಾ ಯಾರೋ ಔರಂಗಜೇಬ್ ಇದ್ದಂತೆ, ಬಾಬರ್ ಇದ್ದಂತೆ, ಮುಸಲ್ಮಾನರು ಇದ್ದಂತ ಈ ದೇಶವನ್ನು ಆಳಿರ್ತಕ್ಕಂಥವ್ರು ಮೈಸೂರು ಮಹಾರಾಜರಿದ್ರಂತೆ, ಮತ್ತೆ ನಮ್ಮ ಹೈದರಾಬಾದ್ ನಿಜಾಮರಿದ್ರಂತೆ ಅಂತಕ್ಕಂಥ ಚರಿತ್ರೆಗಳಲ್ಲಿ ನಮ್ಗೆ ಕಂಡು ಬರ್ತಾ ಇರ್ತಕ್ಕಂಥ ವಿಚಾರಗಳು. ಅಂದ್ರೆ ಆಳ್ವಿಕೆ ಅಂತಕ್ಕಂಥದ್ದು ಅವ್ರ ಕೈಯಲ್ಲಿತ್ತು. ಅವರು ಹೇಗೆ ಮಾಡಿದ್ರೆ ಅವರು ಯಾರನ್ನ ನಮ್ಮ ಗ್ರಾಮಗಳಲ್ಲಿ ಮುಖ್ಯವಾಗಿ ಮುಖ್ಯಾಧಿಕಾರಿಗಳು ಮಾಡಿಕೊಂಡು ಅವ್ರಿಗೆ ಹೇಳಿದಂತೆ ಅವ್ರು ಕೂತ್ಕೊಂಡ್ರೆ ಕೂತ್ಕೋಬೇಕು, ನಿಲ್ಲು ಅಂದ್ರೆ ನಿಲ್ಲಬೇಕು. ಈ ರೀತಿ ನಮ್ಮ ಪೂರ್ವಜರು ಬದುಕಿರ್ತಕ್ಕಂಥ ಕಾಲ ಇತ್ತು. ಎಲ್ಲಿವರೆಗೂ? 1947ರವರೆಗೂ. ನೆನಪಿಟ್ಕೊಳ್ಳಿ, ದಯವಿಟ್ಟು ಮನೆಗಳಲ್ಲಿರ್ತಕ್ಕಂಥವ್ರು ಕೂಡ ಸ್ವಲ್ಪ ಕಿವಿ ಆಳಿಸ್ಕೊಳ್ಳಿ. ಎಲ್ಲಿವರೆಗೂ ನಾವು ವಿಚಾರವನ್ನ ತಿಳಿಯೋದಿಲ್ವೋ, ನಮ್ಮನ್ನ ನಾವು ಅರಿಯೋದಿಲ್ವೋ, ನಾವು ಬದುಕಿ ಕೂಡ ಈ ಭೂಮಿಯಲ್ಲಿ ಪ್ರಯೋಜನ ಇಲ್ಲ. ನಾವು ಜೀವನ ಅಂದ್ರೇನು, ಮನುಷ್ಯ ಅಂದ್ರೇನು, ಪ್ರಾಣಿಗಳು ಅಂದ್ರೇನು, ಪಕ್ಷಿಗಳು ಅಂದ್ರೇನು, ಸೂಕ್ಷ್ಮಜೀವಿಗಳು ಅಂದ್ರೇನು, ಕನಿಷ್ಠ ಪಕ್ಷ ಓದಿರ್ತಕ್ಕಂಥವ್ರು. ಹೆಣ್ಣು ಅಂದ್ರೇನು, ಗಂಡು ಅಂದ್ರೆ ಏನು, ಇವೆಲ್ಲ ಕೂಡ ಸಣ್ಣ ಮಟ್ಟಿಗೆ ಅಟ್ಲೀಸ್ಟ್ ಒಂದು ಅರಿವು, ಒಂದು ತಿಳುವಳಿಕೆ ಅಂತಕ್ಕಂಥದ್ದು ಇದ್ದಾಗ ಮಾತ್ರ ಈ ಭೂಮಿಯಲ್ಲಿ ಬದುಕು ನಮಗೆಲ್ಲ ಒಂದು ಅವಶ್ಯಕ, ನಿಜವಾಗ್ಲೂ ಬದುಕಲಿಕ್ಕೆ ಸಾರ್ಥಕತೆ ಸಿಗತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ಈ ಕಾರ್ಯಕ್ರಮದ ಕೂಡ ಪ್ರತಿಯೊಬ್ಬ ಕೂಡ ಇದಕ್ಕೆ ಜಾತಿ, ಮತ, ಭೇದ, ವರ್ಗ ಯಾವುದೂ ಇಲ್ಲ.
ಸಾಮಾಜಿಕ ನ್ಯಾಯದ ಕಟ್ಟ ಕಡೆಯ ವ್ಯಕ್ತಿಯವರೆಗೂ ನಾವು ಇವತ್ತಿನ ದಿವಸ ಅನುಭವಿಸ್ತಕ್ಕಂಥ ಎಲ್ಲ ಏನಿದೆ, ಈ ಕೆಳಹಂತದ ವರ್ಗದಿಂದ ಹಿಡಿದು ಮೇಲಿನ ಹಂತದ ವರ್ಗದವರೆಗೂ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನ ನೀಡಿದಂತಹ ಸಾಕ್ಷಾತ್ ಭಗವಾನ್ ಅಂತ ನಾನು ಅಂಬೇಡ್ಕರ್ ಬಾಬಾ ಸಾಹೇಬ್ರನ್ನ ಕರೀಲಿಕ್ಕೆ ಇಷ್ಟಪಡ್ತೀನಿ. ಅಮರವೀರ ಅಂಬೇಡ್ಕರ್ ಸಮರಗೈದ ಅಂದು ಸ್ವಾತಂತ್ರ್ಯ ಸ್ವಾಭಿಮಾನ ಸಮಾನತೆಗೆ ಎಂದು ಅಂತ ಹೇಳ್ತಾ, ನಿರ್ದಿಷ್ಟ ತತ್ವಗಳ ಪರ್ಯಾಲೋಚನೆಯಲ್ಲಿ ರಚಿಸಿದಂತಹ ಒಂದು ವಿಶೇಷವಾದಂತಹ ಕಾನೂನು ಕಟ್ಟಳೆ ಸಮಗ್ರವಾದಂತಹ ಚಿತ್ರಣವನ್ನು ಕಟ್ಟಿಕೊಡುವುದರ ಮೂಲಕ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಾಮಾಜಿಕ ನ್ಯಾಯದ ನಿಟ್ಟಿನಲ್ಲಿ ಪರಿಕಲ್ಪನೆಯನ್ನ.
ಒಬ್ಬ ಅಂಬೇಡ್ಕರ್ ಅನುಯಾಯಿಯಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸಬೇಕಾಗ್ತದೆ. ಇವತ್ತೇನು ರಾಜ್ಯಾದ್ಯಂತ ಕೂಡ ಅಮೃತ ಮಹೋತ್ಸವದ ಸವಿ ನೆನಪಿಗಾಗಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟಕ್ಕೂ ಕೂಡ, ಹಳ್ಳಿ ಮಟ್ಟಕ್ಕೂ ಕೂಡ ಸಂವಿಧಾನವನ್ನ ತೆಗೆದುಕೊಂಡು ಹೋಗುವಂತ ದಿಟ್ಟ ನಿರ್ಧಾರವನ್ನು ಕೈಗೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಎಚ್ ಸಿ ಮಹದೇವಪ್ಪನವರಿಗೆ ಮತ್ತು ಅವರೆಲ್ಲ ಸಚಿವರಿಗೆ ನಾನು ನನ್ನ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತಾ, ನಾವು ಹಿಂಗಿರ್ಬೇಕು, ಹಿಂಗ್ ನಡ್ಕೊಳ್ಬೇಕು, ಈ ಕೆಲಸ ಮಾಡಬೇಕು, ಏನೋ ನಾವು ಬದುಕನ್ನ ಹೀಗೆ ರೂಪಿಸ್ಕೊಳ್ಬೇಕು ಅಂತ ನಾವು ಅರ್ಪಿಸ್ಕೊಂಡಿರ್ತಕ್ಕಂಥ ಒಂದು ಪರಮೋಚ್ಚ ಕಾನೂನೇ ಸಂವಿಧಾನ. ಏನೋ ಸಂವಿಧಾನ ಅಂತಪ್ಪ, ಏನೇನೋ ಸಂವಿಧಾನದಾಗವಂತೆ ಏನಿಲ್ಲ. ಸಂವಿಧಾನ ಅಂದ್ರೆ ನಮ್ಮ ಬದುಕಿನ ಜೊತೆ ಇದೆ ಸಂವಿಧಾನ.
ನೀವು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋವರೆಗೂ, ನೀವು ಹುಟ್ಟಿದಾಗಿನಿಂದ ಸಾಯೋವರೆಗೂ ಕಾನೂನು ಬಿಟ್ಟು ನೀವು ಏನೂ ಮಾಡೋಕ್ಕಾಗಲ್ಲ. ಹುಟ್ಟಿದಾಗ ಬರ್ತ್ ಸರ್ಟಿಫಿಕೇಟ್ ಬೇಕು, ಸಾಯೋವಾಗ ಡೆತ್ ಸರ್ಟಿಫಿಕೇಟ್ ಬೇಕು. ಮಧ್ಯದಾಗ ಎಜುಕೇಶನ್ ಕೊಡು ಅಂತ ಹೇಳ್ತದೆ, ಹೆಲ್ತ್ ಕೊಡು ಅಂತ ಹೇಳ್ತದೆ, ಅವನಿಗೆ ಉದ್ಯೋಗ ಕೊಡು ಅಂತ ಹೇಳ್ತದೆ, ಅವನಿಗೆ ಬಿಸ್ನೆಸ್ ಮಾಡಕ್ಕೆ ಅವಕಾಶ ಮಾಡಿಕೊಡು ಅಂತ ಹೇಳ್ತದೆ. ಅವನು ಈ ತನ್ನ ರಾಜಕೀಯ ರಂಗದಲ್ಲಿ ಎಷ್ಟು ಯಾವುದೇ ಕ್ಷೇತ್ರದಲ್ಲಿ ಬೆಳೆಯೋದಕ್ಕೆ ಬೆಳೀಲಿ ಅಂತ ಹೇಳ್ತದೆ. ಇಷ್ಟೆಲ್ಲ ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ ಅಂದ್ರೆ ಕಾನೂನು. ಅದನ್ನು ಬಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸ್ನೇಹಿತರು ಹೇಳಿದಾಗೆ ವಿಶ್ವಮಾನ್ಯ ಜ್ಞಾನಿ ಅವರು.
ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಸಂವಿಧಾನ ಪೀಠಿಕೆ.
ಭಾರತದ ಪ್ರಜೆಗಳಾದ ನಾವು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ,
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೆಯ
1949ನೆಯ ಇಸವಿಯ ನವೆಂಬರ್ ತಿಂಗಳ
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು
26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್.